ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ನೋಡಿ ಫ್ರೆಂಡ್ಸ್, ಈ ಬೆಕ್ಕು ನಮ್ಮದಲ್ಲ, ನಮ್ಮ ಚಿಕ್ಕಪ್ಪರದು. ಇಷ್ಟು ದಿನ ಆದಮೇಲೆ ಬಂದೈತೆ, ನನಗೆ ಪರಿಚಯ ಆಗೈತೆ ಅಷ್ಟೇ. ಸೊ ಅದಕ್ಕೆ ಯಾವಾಗವಾಗ ಬರೋದು. ಇವಾಗ ಒಂದು ವಾರ ಹತ್ತತ್ರ 4-5 ದಿನ ಆಗೈತೆ ನೋಡಿ, ಇವಾಗ ಬಂದೈತೆ. ಇಷ್ಟು ದಿನ ಬಂದಿರಲಿಲ್ಲ ಇದು, ಇವಾಗ ಬಂದೈತೆ. ಹಾಲು ಒಯ್ಯೋಕ್ಕೂ ಹಾಲು ಇಲ್ಲ. ನೋಡೋಣ, ಬಿಸ್ಕೆಟ್ ಒಂದು ಐತೆ, ಅದನ್ನೇ ಹಾಕ್ತೀನಿ. ನಮ್ಮ ನೆನಪು ಅದನ್ನೇನು ನೋಡ್ತಾಳೆ. ಏನಮ್ಮ ಅದು ನೆನಪು? ಏನದು? ಬೆಕ್ಕು. ಖುಷಿ ಅನ್ನಮ್ಮ, ಖುಷಿಯನ್ನು ಬೆಕ್ಕು. ಅವಳಿಗಿಷ್ಟ ಪ್ರಾಣಿಗಳು ಅಂದರೆ, ಅದೇನೋ ಗೊತ್ತಿಲ್ಲ. ಬೆಕ್ಕ ಅಂದರೆ ತುಂಬ ಫ್ರೆಂಡ್ಲಿ ಇದು, ಸೋ ಸ್ವೀಟ್. ನನಗೆ ಪರಿಚಯ ಫಸ್ಟ್ನೇ ದಿನ ಆದಾಗ ಒಂದು ಸ್ವಲ್ಪ ಇದು ಭಯ, ಅಂದರೆ ಹಿಂಗೆ ಮುಟ್ಟಿಸ್ಕೊಂತಿರ್ಲಿಲ್ಲ ಏನಿಲ್ಲ. ಇವಾಗೆಲ್ಲ ಮುಟ್ಟಿಸ್ಕೊಳತ್ತೆ. ಇದೆ ನಮ್ಮ ನೆನಪು, ಭಯಕ್ಕೆ ಇಕ್ತಾಳೆ ಕೈನ. ಇದು ತಿಂತೀಯ ನೀನು ಬಿಸ್ಕೆಟು? ಬೆಕ್ಕಿಗೆ ಹಾಕನ? ಬೆಕ್ಕಿಗೆ ಹಾಕು ಮತ್ತೆ. ನೀನು ಹಾಕು ಅದನ್ನು, ಮುರ್ದಾಕ್ಬೇಡ, ಹಂಗೆ ಹಾಕು. ಅದನ್ನೊಂದು ಶಿಸ್ತು ಹಾಕಮ್ಮ, ಶಿಸ್ತು ಹಾಕು, ಹಾಕು. ಅರ್ಧ ಹಾಕ್ಬಾರ್ದಮ್ಮೋ. ಪೀಸ್ ಪೀಸ್ ಮಾಡಿ ಹಾಕ್ಬೇಕು ಚಿನಿ. ಇನ್ನು ಅರ್ಧ ಹಾಕು. ಅಷ್ಟು ನೀನೇ ತಿಂದರೆ ಅದಕ್ಕೆ ಬೇಡ. ತಿನ್ನು, ಹಾಕು, ಇನ್ನೊಂದು ಸ್ವಲ್ಪ ಹಾಕಮ್ಮ. ನೋಡಿ ಫ್ರೆಂಡ್ಸ್, ಅಷ್ಟು ಹಾಕಿದ್ಲು ಅವಳು. ಇವಳು ಅಷ್ಟೇ, ಏನು ಇಲ್ಲ ಅಂದಂಗೆ ಸುಮ್ಮನೆ ಹಾಕ್ತಿರ್ತಾಳೆ. ನಾವು ಕೊಡು ಅಂದ್ರೂ ಕೊಡ್ತಾಳೆ ಅಂತ ಹುಡುಗಿ ಇವಳು, ನೆನಪಮ್ಮ. ಸ್ನೇಹಿತರೆ, ಇದನ್ನು ನಿನ್ನೆ ಬೆಳಿಗ್ಗೆ ನಾನು ನೋಡಿದ್ದು. ಇದೆಂಥ ಹಾವು ಅಂತಲೂ ಗೊತ್ತಾಗ್ತಿಲ್ಲ ಸರಿಯಾಗಿ ನನಗೆ. ನಮ್ಮಣ್ಣ ಹೇಳಿರೋ ಪ್ರಕಾರ ನೀರುಳ್ಳಿ ಹಾವು ಅಂತ ಅಂತು. ನಾನು ಅಲ್ಲಿಗೂ ತಿಳ್ಕೊಳಕ್ಕೋಸ್ಕರ ಮೈಸೂರು ಸ್ನೇಕ್ ರೆಸ್ಕ್ಯೂವರ್ ಆಗಿರುವ ಸೂರ್ಯಕೀರ್ತಿ ಅವರಿಗೆ ನಾನು ಫೋನ್ ಮಾಡಿ ಅಲ್ಲಿಗೂ ಕೇಳಿದೆ, ಫೋಟೋ ಕಳಿಸಿ ಆಮೇಲೆ ನಾನು ನೋಡಿ ಹೇಳ್ತೀನಂತ. ಪಾಪ ಅವರು ಬ್ಯುಸಿ ಇದ್ದರೆ ಏನೋ ಗೊತ್ತಿಲ್ಲ, ನನಗೆ ಕಳಿಸಿದ್ದೆ, ಬಟ್ ಅವರು ಏನೂ ರಿಪ್ಲೈ ಮಾಡಿಲ್ಲ. ಏನಿಲ್ಲ, ಈ ಹಾವು ಯಾವುದು ಏನು ಕತೆ ಅನ್ನೋದು ಗೊತ್ತಾದರೆ ಯಾರಿಗಾದರೂ ಮಾಹಿತಿ ಕೊಡೋಕ್ಕೆ ಸಾಧ್ಯವಾಗುತ್ತದೆ. ಮತ್ತು ನಾನು ಗೂಗಲಲ್ಲೂ ಸಮೇತ ಸರ್ಚ್ ಹೊಡೆದೆ. ಆವಾಗ ಟ್ರಿಮೇರಿಸೂರಸ್ ಅಂತ ಹೆಸರು ಬಂತು ಈ ಹಾವಿನ ಹೆಸರು. ಅದು ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ ಆ ಹೆಸರು ನನಗೆ. ಈ ಯಾವ ಜಾತಿ ಏನು ಕತೆನೋ ಗೊತ್ತಿಲ್ಲ. ನಾನು ಫಸ್ಟಿಗೆ ನೋಡಿದ ತಕ್ಷಣ ಹಸಿರು ಬಣ್ಣ ಇರೋ ಕಾರಣ ನಾನು ಹಸ್ರಾವು ಅಂತ ಅಂದ್ಕೊಂಡೆ. ನಮ್ಮ ಅಣ್ಣ ತಿರ್ಗಿ ಆಮೇಲೆ ಇದು ಹಸ್ರಾವಲ್ಲ, ನೀರುಳ್ಳಿ ಹಾವು, ಹಸ್ರವಾಗಿದೆ, ಅದರ ಕೆಳ ಬಾಡಿ ಏನಿರುತ್ತೆ ಅದು ಫುಲ್ ಬೆಳ್ಳಗಿದ್ದು ಮೇಲೆ ಗ್ರೀನ್, ಲೈಟ್ ಗ್ರೀನ್ ಇರೋದು.
ಸ್ನೇಹಿತರೆ, ಇವತ್ತೇ ನಾನು ಸ್ವಲ್ಪ ಕೆಲಸ ಇತ್ತು. ಅಂದರೆ ನೀವು ನಿನ್ನೆ ಒಣಗಾಕಿದ್ವಿ, ಅಂದರೆ ಒತ್ತಿದ್ವಿ, ಹಾಗೆ ಬಿಸಿಲಿಗೆ ಒಣಗಾಕಿದ್ವಿ. ಇವನ್ನ ಇವಾಗ ಒಂದು ಸ್ವಲ್ಪ ಒಣಗಾಕ್ಬೇಕಷ್ಟೆ. ಇವು ಹಪ್ಳ ತಿರ್ಗಾ ಚಕ್ಲಿನಷ್ಟೇ, ಇನ್ನೇನಿಲ್ಲ. ಇವು ಅಕ್ಕಿ ಹಪ್ಳ ಮತ್ತು ಅಕ್ಕಿ ಇವು ಚಕ್ಲಿ. ಅವು ಬಿಳ್ಜೋಳದವು ಹಪ್ಳ ನೋಡಿ, ಕೆಂಡದಲ್ಲೂ ಸುಡ್ಬೋದು, ತಿರ್ಗ ಕರಿಲೂಬೋದು, ಚೆನ್ನಾಗಿರ್ತವೆ, ಏನೂ ಆಗಲ್ಲ, ಟೇಸ್ಟಿಯಾಗೂ ಇರ್ತವೆ. ಇಲ್ಲೊಂದು ಸ್ವಲ್ಪ ಧೂಳಿತ್ತು, ಹಾಗಾಗಿ ನಾನು ನೀರು ಹಾಕ್ತಾಯಿದ್ದೀನಿ. ಹಂಗಾದರೆ ಧೂಳು ಕುತ್ಕೊಳಲ್ಲ ಅಂತಂದಷ್ಟೇ. ಸುತ್ತೂರ ಒಂದು ಸ್ವಲ್ಪ ಹಾಕ್ತೀನಿ. ಹಿಂಗಾಗ್ದಾಗ ಧೂಳು, ಗಾಳಿ ಬಂದಾಗ ಧೂಳು ಹೋಗಲ್ಲ, ಚೆನ್ನಾಗಿ ಕರೆಕ್ಟಾಗಿ ಧೂಳು ಹಂಗೆ ಹರ್ಕೊಂಡುತ್ತೆ. ಇವಾಗ ಹಾಕಿದ್ದೀನಿ ಚಾಪೆನ. ಇವಾಗ ಹಾಕಿ ಚಾಪೆನ ಹಾಸ್ತೀನಿ, ಹಾಕ್ತೀನಿ ಅದ್ರ ಮೇಲೆ. ಒಂದು ಸ್ವಲ್ಪ ಗಂಟು ಬಿದ್ದೈತೆ, ಸಣ್ಣ ಸಣ್ಣ ಗಂಟು, ಅವಕ್ಕೇನು ಆಗಲ್ಲ, ಬಟ್ ಬಿದ್ದೈತಲ್ಲ, ಏನು ಮಾಡೋಕ್ಕಾಗಲ್ಲ, ಟೇಸ್ಟಿಯಾಗಿರ್ತವೆ ಅಂದರೆ ಅಚ್ಚ. ಇವತ್ತೊಂದಿನ ಒಣಗಿದ್ರೆ ಸಾಕು, ಬಿಸಿಲು ಕಾಯಕತ್ತೈತೆ ಚೆನ್ನಾಗೆ ನೋಡಿ. ಒಂದು 30-31% ಇರ್ಬೋದು ಅಂದ್ಕೊಂಡಿದ್ದೀನಿ ಟೆಂಪ್ರೇಚರು. ಈ ಥರ ತೆಳ್ಳಗೆ ಹರಡಿದ್ರೆ ಚೆನ್ನಾಗಿ ಒಣಗ್ಕೊಳ್ತವೆ, ದಪ್ಪ ಇರಬಾರ್ದು. ಅದಕ್ಕೆ ನಾನೆಲ್ಲ ತೆಳ್ಳಗೆ ಹಾಕ್ತಾಯಿದ್ದೀನಿ. ಎಲ್ಲೆಲ್ಲಿ ಗ್ಯಾಪ್ ಐತೆ ಅದನ್ನೆಲ್ಲ ನೋಡ್ಕೊಂಡು. ಎಲ್ಲ ಹಿಂಗೆ ಅದು ಒಣಗ್ಕೊಂಡು ಬೇಷನ್ ತಾಣ್ತೀನಿ, ಇಲ್ಲಾಂದರೆ ಬೇಷನ್ ತಾಣ್ತಿಲ್ಲ ಅಂದರೆ ಸುಡುತ್ತೆ ಬಿಸಿಲಿಗೆ. ಈ ಥರ ಧೂಳು ಬರೋ ಥರ ಹಿಂಗೆ ಅಡ್ಡ ಏನಾದರೂ ಇಕ್ಕಿದ್ರೆ ಧೂಳು ಜಲ್ದಿ ಹೋಗಲ್ಲ ಡೈರೆಕ್ಟಾಗಿ. ಸೊ ಅದಕ್ಕೆ ಚಾಪೆನ ಮಡ್ಚಿದ್ದೀನಿ. ಇದು ಭಾಳ ಹಳೇದು, ಹಾಗಾಗಿ ಇದು ಜಲ್ದಿ ಮಡಚುತ್ತೆ, ಫೋಲ್ಡ್ ಆಗುತ್ತೆ. ಹಾಗಾಗಿ ಬನ್ನಿ, ನಮ್ಮ ಕೆಲಸ ನಾವು ಮಾಡೋಣ. ನಾನು ಒಣಗಾಕಿದ್ದೀನಿ, ಬಟ್ಟೆ ವಾಶ್ ಮಾಡಿದರೆ ಮುಗೀತು. ನಮ್ಮ ಜುವಿ ಮತ್ತು ಚುಕ್ಕ ಹೆಂಗೆ ಮಲ್ಕೊಂಡದ ನೋಡಿ.
ಕಂದ ಜುವಿ, ಎಚ್ಚರಿಕೆ ಚೆನ್ನಾಗೇ ಇದೆಯಾ? ಮನೆ ಗಾಯ ಮಾಡ್ಕೊಂಡ್ಬಿಟ್ಟಿತ್ತು ನಮ್ಮ ಜುವಿ. ನೋಡಿ, ಎಲ್ಲ ವಾಸಿಯಾಗಿದೆ, ಕೂದಲು ಬರ್ತಾರೆ. ಒಂದು ಸ್ವಲ್ಪ ಏನೋ ಒಂಥರ ರ್ಯಾಶ್ ಥರ ಐತೆ, ಉಣ್ಣೆ ಇದ್ದಾವೆ ಫ್ರೆಂಡ್ಸ್. ನಮ್ಮ ಕೋಕ ತಿಂತವೆ, ಹಾಕೋಣ. ಎರಡೇ ಎರಡು ಸಿಕ್ಕಿದ ಅವು ಯಾಕೋ ನೋಡ್ಕೊಂಡಿಲ್ಲ ಏನೋ ಗೊತ್ತಿಲ್ಲ. ಬಾ, ನೋಡ್ಕೊಂಡಿಲ್ಲ. ಚಿಕ್ಕು ಚೆನ್ನಾಗಿ ತಿಂತವೆ ದೊಡ್ಡಕ್ಕಿಂತ. ಆರಿಸ್ಕೊಂಡು ಹೋಗೋಣ. ಸಜ್ಜೆ ರೊಟ್ಟಿ ರಾತ್ರಿ ತಟ್ಟಿದ್ವಿ ಒಂದು ಸ್ವಲ್ಪ. ಇವು 1-2 ಸೇರ 3 ಸೇರ್ನವು ಅನಿಸುತ್ತೆ ಅಷ್ಟೇ, ಜಾಸ್ತಿ ಇಲ್ಲ. ಇಷ್ಟೇ ಆಗಿರೋದು ನೋಡಿ. ಇವನ್ನ ಬಿಸಿಲಿಗೆ ಹಾಕಿದರೆ ಚೆನ್ನಾಗಿ ಒಣಗ್ಕೊಳ್ತವೆ. ಇನ್ನೂ ನೋಡಿ ಎಷ್ಟು ಮೃದುವಾಗ ಇದ್ದಾವೆ. ಹಾಗಾಗಿ ಚೆನ್ನಾಗಿ ಒಣಗ್ಕೋಬೇಕಲ್ಲ. ಬೇಸನ್ನಕ್ಕೂ ಮತ್ತು ಅರವಣ್ಣ ಅಂತೀವಿ ಅದನ್ನು. ಇದರಲ್ಲೂ ಹಾಕಿಕ್ತೀನಿ. ಅದರಲ್ಲಿ ಒಂದು ಸ್ವಲ್ಪ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ ಅದಕ್ಕೆ. ಅದರಲ್ಲಿ ಹಾಕಿ ಬಿಸಿಲಿಗೆ ಇಕ್ಬಿಟ್ರೆ ಸಮಸ್ಯೆ ಇರಲ್ಲ. ಯಾಕಂದರೆ ನಮ್ಮ ನಾಯಿಗಳಿಗೆ ಸಿಗ್ದಂಗೆ ಇಕ್ಕಬೇಕು. ಸೊ ಹುಷಾರಾಗೇ ಇಕ್ಕಬೇಕು. ನೋಡಿ, ಅಲ್ಲಿ ಸೀಮೆ ಒಂದು ಓಡಾಡಕತ್ತೈತಿ, ಕಾಣ್ತಾ ಇಲ್ಲ. ಇವಾಗ ಹೋತು. ಈಗ ಸೀಮೆ ಓಡಾಡಕತ್ತೈತಿ. ಸೀಮೆನೇ ಏನು ಮಾಡಬೇಕು ಅನ್ಸ್ಬಿಟ್ಟೈತೆ ನೋಡಿ ಫ್ರೆಂಡ್ಸ್. ಅಲ್ಲಿ ಸೀಮೆ ಇದ್ದಾವೆ. ಜಲ್ದಿ ಜಲ್ದಿ ನಾವು ಬಿಸಿಲಿಗೆ ಇಕ್ಕಬೇಕು. ಕೆಳಕ್ಕೆ ಹಾಕಿದರೆ ಇದೊಂದು ಸಮಸ್ಯೆ. ನಾನು ಆಮೇಲೆ ಇನ್ನೊಂದು ಸರಿ ತಿರುಗಿಕ್ತೀನಿ. ಇದರಲ್ಲಿ ನೀಟಾಗಿ ಹಾಕೋಣ. ನಮ್ಮ ಗಣೇಶ ಎತ್ತಕ್ಕೆ ಹೋಗುತ್ತೆ ಅಂತದಾನೆ. ಏನು ಯಾತ್ನ? ಚಪಾತಿಯಲ್ಲೋ ರೊಟ್ಟಿ, ಸಜ್ಜೆ ರೊಟ್ಟಿ. ಏನವು?
ರೊಟ್ಟಿ ಅಲ್ಲ.
ಮತ್ತೆ ಯಾಕವು? ಏನವು ಹೇಳು, ಹೇಳಪ್ಪ, ಏನವು? ರೊಟ್ಟಿ. ಅವನೇನು ರೊಟ್ಟಿ ಅಂತಾರೆ? ಸಜ್ಜೆ ಅಲ್ಲ, ಸಜ್ಜೆ ರೊಟ್ಟಿ.
ಚಪಾತಿ ರೊಟ್ಟಿ.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಇವಾಗಿದೆ, ಸೀಮೆಗಿದೆ. ಫಸ್ಟು ಬಿಸಿಲಿಗೆ ಹಾಕಬೇಕು. ಬಿಸಿಲಿಗೆ ಹಾಕಿದರೆ ಸರಿ ಹೋಗುತ್ತೆ. ತಾಂಬ, ಬಿಸಿಲಿಗೆ ಹಾಕಿದರೆ ಸರಿ ಹೋಗುತ್ತೆ. ಇಲ್ಲ ನಾ ಇಕ್ತೀನಿ ಬಿಸಿಲಿಗೆ, ಸಮಸ್ಯೆ ಆಗಲ್ಲ. ಇಲ್ಲಿಡೋಣ, ಸೇಫ್ ಜಾಗ. ಇಲ್ಲೇ ಮನೆ ಹತ್ರ ಇಕ್ಬೇಕಾಗುತ್ತೆ. ಇಲ್ಲೇ ಇಕ್ಕಚ್ಚಿ ನೋಡೋಣ. ಆ ಕಡೆಗೆ ಇಕ್ಕು ಹೋಗೋದು ತಾಂಬ. ಇಲ್ಲಿ ಹಿಂಗೆ ಅಡ್ಡ ಇಟ್ಕೋಣ ನೋಡೋಣ. ನಮ್ಮ ಕೋಳಿ ಯಾಕೋ ಕೆಕ್ಕೊಡ್ತದವೆ, ಏನೋ ಬಂದಿರಬೇಕು, ಮೂಸಿ ಏನೋ ಮೋಸ್ಟ್ಲಿ, ಗೊತ್ತಿಲ್ಲ. ಆದರೆ ಏನು ಬಂದೈತಮ್ಮ ಹಂಗೆ ಕೆಕ್ಕೊಡ್ತಾಯಿದ್ರೆ?
ಇವು ಏನೋ ಒಂದು ಹುಳ ಉಪ್ಪಡೆ ಅಂದರೆ ಪ್ರಾಣಿಗಳು ಬರ್ದಲ್ಲೇ ಇವು ಕೆಕ್ಕುಟ್ಟಲ್ಲ ಕೋಳಿಗಳು, ಏನೋ ಬಂದಿರ್ಬೇಕು ಮೋಸ್ಟ್ಲಿ, ಇಲ್ಲ ಅಳಿಲ್ಲ ಏನೋ ಬಂದಿರ್ಬೇಕು ಅನಿಸುತ್ತೆ, ನೋಡಬೇಕು. ಫ್ರೆಂಡ್ಸ್, ನಮ್ಮ ಅಣ್ಣ ಅಡವಿಗೆ ಹೋಗಿತ್ತು, ನಮ್ಮ ಅಪ್ಪ ಅಜ್ಜಿಗಿನ್ನೇನು ಬಂದಿತ್ತು. ನಮ್ಮ ನಾಯಿ ಎಲ್ಲ ಬೊಗಳ್ತದವೆ, ಯಾಕಂದರೆ ಎರಡು ಮೇಕೆ ಮರಿ ಎಷ್ಟು ಚೆನ್ನಾಗದವ. ಇದೈತೆ, ಅದು ಯಾವ ಮಣ್ಕೈ ಇದೈತ, ಕೊಂಡ್ಕೊಂಡೈತೆ ಇಲ್ಲ ಕೊಂಡ್ಕೊಂಡೈತೆ ನೋಣ. ಅದು ಮೇಕೆ ಮರಿ ನೋಡಿನೇ ಬೇರೆ ಮನುಷ್ಯರಂತಂದು ನಾಯೆಲ್ಲ ಬೊಗಳ್ಬಿಟ್ರು.
ಕಟ್ಟಾಕ್ಬೇಕು ನೀನು.
ಫ್ರೆಂಡ್ಸ್, ನಮ್ಮ ಅಣ್ಣಯ್ಯ ಹೋಗಿ ಎಲ್ಲರಿಗೂ ಕಟ್ಟಿಂಗು ಎಲ್ಲ ಮಾಡಿಸ್ಕೊಂಬಂದ್ಬಿಡ್ತು. ಅವ್ನು ಸಿದ್ದು ಅಲ್ಲಿ ರೊಟ್ಟಿ ತಗೊಂಡು ತಿನ್ನಕತ್ತಿದ್ದಾನೆ. ನಮ್ಮ ನೆನಪಮ್ಮ ಉಣ್ಣಕತ್ತಿದ್ದಾಳೆ. ಏನು ನೆನಪು, ಊಟ ಮಾಡ್ತಾ ಇದೀಯಾ? ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಊಟ ಮಾಡಮ್ಮ. ನಮ್ಮ ಅಕ್ಕ ಇನ್ನ ತೆಳ್ಳೆ ಕೂಡೈತೆ ಇಲ್ಲ ಅಂತ ನೋಡಕತ್ತೈತೆ. ಕುರಿ ಮೇಲೆ ಬಿದ್ದಂತೆ ಇವನು ನಮ್ಮ ಬಾನು. ಏನ ನಿಂತ್ಕೊಳಕ್ ಶಕ್ತಿ ಇಲ್ಲೇನೋ? ಇವಾಗಿನ ಊಟ ಮಾಡಿದ್ಯಾ? ನೋಡಿ ಸ್ನೇಹಿತರೆ, ಹಿಂಗೆಲ್ಲ ಆಟ ಆಡ್ತಾರಂದ್ರೆ ಅಣ್ಣ ತಂಗಿ ಇವರು ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ. ಯಾತದಮ್ಮ ರೊಟ್ಟಿ ಅತ್ತಿ ಅವನು ಅಲ್ಲೊಂದೈತೇನು ನಿನ್ನ ಹತ್ರ? ಆ ಕಡೆ ಕೈಯಾಗೆ ಅಲ್ಲೈತೆ. ಹಾಂ, ಹೆಂಗೆ ಮಾತಾಡ್ತಾಳಂದ್ರೆ ಇವಳು. ನೆನಪು ನೆನಪು ಈ ಕಡೆ ನೋಡು ನೆನಪಮ್ಮ. ಬಂಗಾರಿ ಬಂಗಾರಿ ಅಂತಿದ್ದು ಏನು ಮುದ್ದಾಗೈತಿ ನೆನಪು. ನನಗೆ ರೊಟ್ಟಿ ಅಮ್ಮ, ರೊಟ್ಟಿ ಕೊಡ ನನಗೆ, ರೊಟ್ಟಿ ಕೊಡ ನೆನಪು ನೆನಪು. ನಿನ್ನ ಹತ್ರ ಇರೋದು ಬೇಕು ನನಗೆ, ಸ್ವಲ್ಪ ಕೊಡಮ್ಮ. ಕೊಡ್ತಿಲ್ಲ ನನಗೆ. ಕೊಡು, ನಾನು ಅಲ್ಲೇ ತಾಣಲ್ಲ, ನಿನ್ನ ಹತ್ರ ಇರೋದು ಕೊಡು ನನಗೆ, ಸ್ವಲ್ಪ ಕೊಡು ಕೊಡು ನೆನಪು. ನನಗೆ ಅಲ್ಲೇದು ಬೇಡ, ನಿನ್ನ ಹತ್ರ ಇರೋದು ಬೇಕು, ಕೊಡ ನೆನಪು. ಅಮ್ಮ ಎಷ್ಟು ಕೊಟ್ಟೆ ಅಮ್ಮ, ಭಾಳ ಕೊಟ್ಟೇನು? ಸ್ವಲ್ಪ ಕೊಟ್ಟ ಇದೀಯಾ?
ಸ್ವಲ್ಪ ಕೊಟ್ಟ ಇದೆಯಾ? ಅದನ್ನು ಕೊಡು, ಅದನ್ನು ಕೊಡು, ನನಗೊಂದು ಸ್ವಲ್ಪ ಕೊಡು. ಅಬ್ಬಾ, ಭಾಳ ಕೊಟ್ಟೆ ಹೇಳವ, ಸಾಕು ಕಾಣೆ. ನೋಡಿ ಫ್ರೆಂಡ್ಸ್, ಹೆಂಗೆ ಕೊಡ್ತಾಳೆ ಇವಳು. ಇನ್ನೇನು ಸ್ನೇಹಿತರೆ, ಎಲ್ಲ ನೀರಿಟ್ಟೆ, ಎಲ್ಲ ಕುಡಿದ್ವು ಒಂದು ಸ್ವಲ್ಪ ಸ್ವಲ್ಪ. ಇದು ಯಾಕೋ ಸಣ್ಣ ಕರ ಸ್ವಲ್ಪ ಕುಡೀತು. ಇವಾಗ ಅದಕ್ಕೆ ಶೆಪ್ಪೆ ಏನಾದರೂ ಹಾಕ್ತೀನಿ, ಇಲ್ಲ ಇರೋದನ್ನೇ ಮುರ್ಕೊಂಡು ತಿಂತಾವ. ಅವು ದೊಡ್ಡ ಸಹ ಹತ್ತ ತಿಂದಿರ್ಬೇಕು, ಅವಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಕಡ್ಡಿನ ಕಡಿತಾವೆ. ನೋಡಿ ಎಷ್ಟು ನೀಟಾಗಿ ತಿಂದದ. ಗಾನ್ಗೆಗೆ ಒಂದು ದಂಟು ಇಲ್ದಂಗೆ ಇವು ಬಿಟ್ಕೊಂಡಾರ. ಈ ಕಡೆ ಈ ಕಡೆ ಇವೇನು ದಂಟು ಅದಾವ, ಇವನ್ನೆಲ್ಲ ಅವಕ್ಕೆ ದೊಡ್ಡ ಸಿಗಾಕಿ ಇವಕ್ಕೆ ಒಂದು ಸ್ವಲ್ಪ ಸಪ್ಪೆ ಹಾಕ್ತೀನಿ, ತಿಂತಾವೆ, ಸರಿ ಹೋಗುತ್ತೆ. ಭೂಮಿ ಸರ್ಗೆ, ಏಯ್ ಭೂಮಿ, ಯಾಕ್ರ ಹಂಗೆ ಬಿಟ್ಕೊಂಡೈತ್ರಲ್ಲ. ಇವು ಬೆಳಿಗ್ಗೆ ಸಡ ಕಟ್ಟಿಗೆ ಹಾಕೈತೆ ಅಣ್ಣ, ಇವನ್ನೆಲ್ಲ ತಿಂದದ, ಮೇಗ್ಲು ಸಿಪ್ಪೆನೆಲ್ಲ ತಿಂದೈತೆ ನೋಡಿ. ಆ ಕಟ್ಟಿಗೆ ಮಾತ್ರ ಏಯ್ ಕಂದ ಹಂಗೆ ಇರೋದು. ಏಯ್ ತಿಂದ, ಏ ಕಂದ ಭೂಮಿ. ಇವತ್ತು ಹುಟ್ಟಿರೋ ಮರಿ ಅರುಸ್ತದ ಸುಮ್ಮನೆ. ಒಂದು ಸ್ವಲ್ಪ ಬಿಸಿಲು ಬಂದೈತೆ, ಅದಕ್ಕೆ ಸೊಳ್ಳೆ ಪದ್ರೆ ಹಾಕೈತಮ್ಮ. ಹೆಂಗೆ ಅರಿಸ್ತೈತಂದ್ರೆ ಆ ಪಾಪ ಮರಿ. ಗಂಜು ನೋಡಿ ಫ್ರೆಂಡ್ಸ್, ಹೆಂಗೆ ಉಯ್ಕೊಂಡದವ, ಹಾಲು ಕುಡ್ದು ಬಂದದವ, ಗಂಜು ಉಯ್ಕೊಂಡದ. ಇದಾಡ್ರ ಇತ್ಲ ಮಲ್ಕ್ ಬರ್ರ ಈ ಕಡೆಗೆ. ಗಂಜು ಒಯ್ದದವ ಅಂದ್ರೆ ಅಷ್ಟಿಷ್ಟಲ್ಲ ನೋಡಿ, ಅದೆಲ್ಲ ತೇವ ಆಗೈತೆ. ಇತ್ಲ ಬರ್ರಮ್ಮ ಚಿನಿ, ಈ ಕಡೆಗೆ ಬರ್ರಿ. ಇದಂತೂ ಅರಿಸ್ತೈತೆ, ಯಾಕಂದ್ರೆ ಇದು ಸರಿಯಾಗಿ ಹಾಲು ಕುಟ್ಕೊಂಡಿಲ್ಲ ಅನ್ಸುತ್ತೆ. ನಮ್ಮ ಅಣ್ಣ ಅದೇ ಇಟ್ಕೊಂಡ್ಬಂದಿದ್ದಾರೆ. ಅಂದರೆ ಅದು ಶಶಿ ಬರಲಿಲ್ಲಂತೆ, ಅದಕ್ಕೆ ಅದು ಇದ್ರ ತಾಯಿ ಶಶಿ ಅಂತಂದ್ರು, ಅದು ಬಂದಿಲ್ಲ, ಅದಕ್ಕೆ ಇವನ್ನೇ ಇಟ್ಕೊಂಡ್ಬಂದೈತೆ ಅಣ್ಣ. ಇನ್ನೇನಂತ. ಇತ್ಲ ಬರ್ರಮ್ಮ. ಇದಾಡಿ ಚಾಣಿ.
ಆ ಕಡೆ ನಡ್ರೋ ಅಮ್ಮ. ಮುಚ್ಚಿದ್ದೀನಿ, ಬಿಸಿಲು ಬರ್ದ ಹಿಂಗೆ ಇನ್ನೇನು ಬಿಸಿಲು ಒಂದು ಸ್ವಲ್ಪ ಬರುತ್ತೆ. ಇಲ್ಲಿಗೆ ಏನಾದರೂ ಹಾಕಬೇಕು. ಇವಾಗ ಒಂದು ಸ್ವಲ್ಪ ನೆರಳು ಹಾಕೋಣ, ಆಮೇಲೆ ನೆರಳು ಬರುತ್ತೆ, ನೋಡೋಣ ಆಮೇಲೆ. ಇದು ಈಗ ನಾವು ಒಂದು ಸ್ವಲ್ಪ ಹಸ್ರುಗಾಯಿ ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ನೆನಪು ಬರ್ತದಾಳೆ. ಹಂಗೆಸ್ ಬರ್ತೀಯನ್ ಬಾ ಅಮ್ಮ, ಹಂಗೆಸ್ ಬಾ. ತಿರ್ಗ ಹಂಗೆ ಒಂದು ಬಾ ಹೋಗೋಣ. ಹುಡುಗರು ಹೋಗಿ. ಏ ಅಂಟ್ರಿಕೆ ಆಯ್ತಪ್ಪ, ನಾನು ಬರ್ತೀನಿ ತಡಿ, ಹೋಗ್ಬೇಡ್ರಿ ಒಳಕ್ಕೆ, ಹೊರಕ್ ಬರ್ರಿ, ಹೊರಕ್ ಬರ್ರೋ. ನಮ್ಮ ನೆನಪು ಬಾ, ನೆನಪು ನೀನ್ ಬಾ, ನೀನ್ ಬಾರಮ್ಮ. ಇವನು ಎಷ್ಟು ಸರಿ ಫೋಟೋ ತೆಗಿತೀಯಾ ಅಂತ ಕೇಳ್ತದ ನಮ್ಮ ಬಾನಪ್ಪ. ಸ್ನೇಹಿತರೆ, ಇನ್ನೇನು ಬಟ್ಟೆ ಇದ್ದವನ್ನೆಲ್ಲ ಸ್ವಚ್ಛಗೊಳಿಸಿ ಹಾಕಿದ್ದೀನಿ. ಅಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ ಎಲ್ಲ ಹಾಕಿದ್ದೀನಿ. ನಮ್ಮ ನೆನಪು ನಾಯಿ ಜೋಡಿ ಆಟ ಆಡ್ತಿದ್ದಾಳೆ. ಸ್ನೇಹಿತರೆ, ಮತ್ತು ಇನ್ನೇನು ವಿಚಾರ ಅಂದರೆ, ನುಗ್ಗೆ ಮರ ಐತಲ್ಲ, ಇದು ನಮ್ಮದು. ಇಲ್ಲೇ ಅಂದರೆ ಅವರು ನಮಗೆ ನೆಂಟರಾಗಬೇಕು, ಅವ್ರ ಮಾವ ಆಗಬೇಕು. ಆಲೇ ಕಣ್ಣು ಹಾಕ್ಬಿಟ್ಟಿದ್ದಾರೆ. ಹೋದ ವರ್ಷನೂ ಕಣ್ಣು ಹಾಕಿದ್ರು, ಕಿತ್ಕೊಂಡೋಗಿದ್ರು. ಈ ವರ್ಷನೂ ಕಿತ್ಕೊಳ್ತಿದ್ದಾರೆ. ಅದು ಅವ್ರದ್ದು ಆಟೋ. ಸಿಗ್ತಾವಿಲ್ಲ ಮಮ್ಮ? ಆಮೇಲೆ ಟಿಕ್ಕನ್ಸಿಯ ಫೈನು, ಆಟೋ ಸೀಸು ಸೀಸ್ ಮಾಡ್ಕೊಂತೀವಿ. ಬರೀ ಪ್ರಯತ್ನ ಮಾಡಕತ್ತಿದ್ದಾರೆ ಕೇಳೋಕ್ಕೋಸ್ಕರ. ಇದು ನೋಡೋಕೆ ಇಷ್ಟೇ ಇಷ್ಟ ಐತೆ. ಆ ಕಡೆದೆಲ್ಲ ಕೊನೆ ಮುದ್ದೆ ಇದ್ವಿ, ಈ ಕಡೆದೊಂದು ಬಂದಿತ್ತು, ಅದನ್ನು ಕೌಲು ಕಟ್ ಮಾಡಿದ್ವಿ ಮೂರ ಹತ್ರ. ಇವರೇ ಈ ವರ್ಷದ್ದು ಮೊದಲನೆಯವರು ಅನಿಸುತ್ತೆ ಕಣ್ಣಾಕ್ದದು ನುಗ್ಗೆ ಮರಕ್ಕೆ. ಯಾರೀಗ ಹೇಳ್ಬೇಕಲ್ಲ ಕತೆನ. ನುಗ್ಗೆಕಾಯಿ ತಿನ್ನೋ ಆಸೆಗೋಸ್ಕರ ಏನೆಲ್ಲ ಮಾಡ್ತಾರೆ ಜನಗಳಂದರೆ ಇದಕ್ಕೆ ಉದಾಹರಣೆ ಇವರೇ, ಇನ್ಯಾರು ಬೇಡ. ನೋಡಿ, ಜನ್ಗೆ ತಂದು ಬಿಟ್ಟಿಲ್ಲ, ಅವನ್ನೆಲ್ಲ ಕೊಯ್ಯಕತ್ತಿದಾರೆ. ಅಲ್ಲೊಂದು ಮೂರು ಅದಾವಂತೆ, ಒಂದು ಮೂರು ಈಗ ಇಲ್ಲೊಂದು ಐದಾರು ಕಿತ್ಕೊಂಡಿದ್ದಾರೆ. ಅವೆಲ್ಲ ಕೈಗೆ ಸಿಕ್ಕು. ಹಾಗಾಗಿ ನಾವು ಸಮೇತ ಸೇರ್ಕೊಂಡು ಏನೆಲ್ಲ ಸಿಗುತ್ತೆ ಅಂದರೆ ಯಾರೇ ಆಗಲಿ ಒಂದೂಟಿಗೆ ಆಗುತ್ತಲ್ಲೇ ಸಾಂಬಾರು ಅನ್ನೋದು ಕಿತ್ಕೊಂಡು ಹೋಗೋದು. ತೀರಾ ರುಚಿನೂ ಹಂಗಿರ್ತವೆ.
ನಮ್ಮ ಸ್ನೇಹಿತರೆ, ಇನ್ನೇನು ಸಂಜೆ ಆಯಿತು, ಒಂದು ಆಲೆ 6:30 ಆಗೈತೆ. ಇವಾಗ ನಾನೊಂದು ಸ್ವಲ್ಪ ಮನೆ ಕೆಲಸ, ಒಳಗಳ ಕೆಲಸ ಏನೈತೆ ಅಡುಗೆದು ಅದೆಲ್ಲ ಮಾಡಬೇಕು, ಮಾಡ್ತೀನಿ. ನೋಡಿ, ನಮ್ಮ ಬ್ಲ್ಯಾಕಿ ಅಮ್ಮ ನಮ್ಮ ಝೂ ಇದ್ರಾಗೆ ಉಣ್ಣೆ ಇದಾವೆ ಇಲ್ಲ, ಸಿಕ್ಕಟೆ ಇದಾವೆ ಇಲ್ಲ ಅಂತ ನೋಡಕತ್ತೈತೆ. ವೆರಿ ಫ್ರೆಂಡ್ಲಿ ಒಂಥರ. ನಮ್ಮ ಪಾಪು ಮರಿ ಅರಸಕತ್ತಿದ್ದಾವೆ. ಇನ್ನೇನು ಹೊತ್ತಾವತ್ತು ಕುರಿ ಬರ್ತವೆ, ಅಷ್ಟೊತ್ತಿಗೆ ನಾನು ಅಡುಗೆ ಮಾಡಬೇಕು. ನನ್ನ ಕೆಲಸ ನಾನು ಮಾಡ್ತೀನಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಬಾಯ್ ಹೇಳ್ತಾ ಇದ್ದೀನಿ. ನಮ್ಮ ಗಣೇಶ ಎಲ್ಲ ಆಟ ಆಡಕತ್ತಿದ್ದಾರೆ, ಆಡಲಿ ಅವರೆಲ್ಲ.